ಇನ್ನ ಇದೆಲ್ಲ ಹೊರತುಪಡಿಸಿದ್ರೆ ಸಿರಿ ಮ್ಯಾಮ್ ಇದ್ದಾರೆ. ತಾವಾಗ್ಲೇ ಹೇಳ್ದ ಹಾಗೆ ಎಲ್ಲೂ ಅವರು ಯಾವ ಗುಂಪಿಗೆ ಪರ್ಟಿಕ್ಯುಲರ್ ಆಗಿ ಸೇರಿಲ್ಲ. ಸೊ ನಿಮ್ಗೆಲ್ಲ ಒಂದ್ ಕಡೆ ಅನ್ಸುತ್ತಾ ನನ್ನ ಜಾಗದಲ್ಲಿ ಸಿರಿ ಮ್ಯಾಮ್ ಇರ್ಬೇಕಿತ್ತು ಅಂತ?
ಹೊರಗಡೆ ಬರೋದಕ್ಕ ನೋಡಿ, ನನಗೆ ಆ್ಯಕ್ಚುಲಿ ಹೊರಗಡೆ ಬಂದಿರೋದು ಖುಷಿ ಇದೆ, ಖುಷಿ ಇದೆ. ನಾನು ನನ್ನ ಜಾಗದಲ್ಲಿ ಅವಿ ಇರಬೇಕು, ಪವಿ ಇರಬೇಕು, ಅವ್ರು ಹೊರಗೋಗ್ಬೇಕಾಯ್ತು, ಸಿರಿ ಮ್ಯಾಮ್ ಹೊರಗೋಗ್ಬೇಕು ಅಂತ ಏನಿಲ್ಲ. ಆಮೇಲೆ ನಾನು ನಾವು ಒಳಗಡೆ ಕನ್ಸಿಡರ್ ಮಾಡ್ತಾ ಇದ್ದಿದ್ದು ನನ್ನ ಯಾವತ್ತು ನಾನು ಯಾವತ್ತೂ ಸಿರಿ ಮ್ಯಾಮನ್ ಕಾಂಪಿಟೇಟರ್ ಅಂತ ತೊಗೊಂಡಿರಲಿಲ್ಲ. Because ನಾನು ಗೇಮ್ ನೋಡ್ತಾ ಇದ್ದಿದ್ದ ರೀತಿ ಬೇರೆ. ನಾನು ನಾನು ಎರಡು ಕ್ಯಾಪ್ಟನ್ಸಿ ಹೊಡೆದಿದ್ದೀನಿ, ನಾನು ಇಷ್ಟು ಟಾಸ್ಕ್ಗಳು ಗೆದ್ದಿದ್ದೀನಿ, ಆ ಇದ್ರಲ್ಲಿ ನೋಡ್ತಾ ಇದ್ದೆ. ಬಟ್ ಎಲ್ಲರೂ ಆ್ಯತ್ಲೀಟ್ಸ್ ಅಲ್ಲ. ಆಮೇಲೆ ನೀವು ಎಲ್ಲ ಬರೀ ಟಾಸ್ಕ್ ಆಡಬೇಕು ಅಂತ ಕಳ್ಸಿದ್ರೆ ಸ್ಪೋರ್ಟ್ಸ್ಮೆನ್ಗಳು ಕಳಿಸ್ತಾರೆ, ಬಾಡಿ ಬಿಲ್ಡರ್ಸನ್ನು ಕಳಿಸ್ತಾರೆ, ಇನ್ಯಾರೋ ಪವರ್ ಲಿಫ್ಟರ್ಸ್ ಕಳಿಸ್ತಾರೆ. So it's not about athletic capability. Siri ma'am ಅವ್ರು ಏನು ಆಡೋಕ್ಕೆ ಸಾಧ್ಯನೋ, ಸಿ ಎಲ್ಲರದು ಒಂದು ಲಿಮಿಟ್ ಇರುತ್ತೆ. ಈಗ ನಾನು ನೂರು ಕೆ ಜಿ ಎತ್ತೀನಿ ಅಂದರೆ ಇನ್ನೊಬ್ಬ ಇನ್ನೂರು ಕೆ ಜಿ ಎತ್ತಾನೆ. ನಾನು ನೂರು ಕೆ ಜಿ ಎತ್ತೋನು ನೂರ ಹತ್ತು ಕೆ ಜಿ ಎತ್ತಿದ್ರೆ ನಾನು ನನ್ನ ಲಿಮಿಟನ್ನು ಪುಷ್ ಮಾಡಿದೆ. ಈಗ ಐವತ್ತು ಕೆ ಜಿ ಎತ್ತೋರು ಅರವತ್ತು ಕೆ ಜಿ ಎತ್ತಿದ್ರೆ ಅವ್ರ ಲಿಮಿಟ್ ಪುಷ್ ಮಾಡಿದ್ರು. ಸೊ ಸಿರಿ ಮ್ಯಾಮ್ ಅವ್ರ ಕೆ ಕೆಪಾಸಿಟಿ ಏನಿದೆಯೋ ಆ ಕೆಪಾಸಿಟಿಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆ್ಯಂಡ್ ಅವ್ರ ಥರದವ್ರು ಒಬ್ಬರು ಬೇಕು ಆ ಮನೇಲಿ. ಅಂದರೆ ಯಾವಾಗ ಅಷ್ಟು ಅಗ್ರೆಷನ್ನು, ಅಷ್ಟು ಜಗಳ ಆದಾಗ ಸ್ವಲ್ಪ ಕಾಮಾಗಿರೋರು ಬೇಕು. ಆ್ಯಂಡ್ ಅವ್ರ ಅಗತ್ಯ ಆ ಮನೆಗಿದೆ.
Okay, nice.